ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಹಾಗೆ ಇವತ್ತು ಸೋಮವಾರದ ವ್ಲಾಗ್ನ ಇವತ್ತು ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದ ಕಾರಣ, ಆಮೇಲೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದೆ ವ್ಲಾಗು, ತಪ್ಪು ತಿಳ್ಕೊಬೇಡಿ. ಸೊ ಸೋಮವಾರ ಬಂದುಬಿಟ್ಟು ನಾನು ಕಾರ್ತಿಕದ ಕೊನೆ ಸೋಮವಾರ ಆಗಿರೋದ್ರಿಂದ ಯಾವ್ದಾದ್ರು ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪ ಅಂಟ್ಸೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನಾನು ಮನ್ವಿತ್ ಇಬ್ಬರು ಹೊರಟ್ವಿ ಮನೆಯಿಂದ. ಹಾಗೆ ಒಬ್ಬರು ಆಂಟಿ ಕೂಡ ಸಿಕ್ಕರು, ಬಾಬಾ ದೇವಸ್ಥಾನದಲ್ಲಿ ಸಿಗೋ ಆಂಟಿ ಕೂಡ ಸಿಕ್ಕರು. ಅವರು ಬರ್ತಾಯಿದ್ರು, ನನ್ನ ಜೊತೆನೇ ಬಂದರು. ಬಂದುಬಿಟ್ಟು ಇವಾಗ ದೀಪ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೆಲ್ಲದ ಹಚ್ಚಿನ ದೀಪ ಹಚ್ತಾ ಇದ್ದೀನಿ. ಏನಿಲ್ಲ, ನಾನು ದೇವರು ಯಾಕೆ ಅಷ್ಟೊಂದು ಮಾಡ್ತೀನಿ ಅಂತ ಹೇಳಿ ನಿಮಗೆಲ್ಲರೂ ಅಂದ್ಕೊಂಡಿರ್ಬೋದು, ದೇವ್ರು ಯಾಕೆ ಇಷ್ಟು ಮಾಡ್ತಾರೆ ಅಂತ. ದೇವ್ರು ಬಿಟ್ಟರೆ ಏನಿಲ್ಲ, ಯಾರ ಅಂದರೆ ದೇವ್ರು ಬಿಟ್ಟರೆ ಏನಿಲ್ಲ ಅಂತ ಹೇಳಿ ನಾನು ಅಂದ್ಕೊಂಡಿದ್ದು. ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಆಡ್ಕೊಂಡು ನಗ್ತಾರೆ, ದೇವ್ರ ಹತ್ರ ಹೇಳ್ಕೊಬೇಕೆಲ್ಲಾನು ಅಂತ ನನ್ನ ಭಾವನೆ. ಸೊ ಏನೇ ಕಷ್ಟ ಇದ್ದರೂ, ಏನೇ ಏನೇ ಒಂದು ಪ್ರಾಬ್ಲಮ್ ಇದ್ರೂ, ಆಮೇಲೆ ಬರೀ ಪ್ರಾಬ್ಲಮ್ ಇದ್ದರೆ ಅಷ್ಟೇ ಅಂತಲ್ಲ, ಸೊ ನಮ್ಮ ಮನಸ್ಸಲ್ಲಿ ಏನೇ ಒಂದು ಗೊಂದಲ ಇದ್ರೂ ದೇವ್ರ ಹತ್ರ ಹೇಳ್ಕೊಂಡ್ರೆ ಅದೇನೋ ಒಂಥರ ಶಾಂತಿ ಸಿಗುತ್ತೆ. ಅದೇ ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಆಡ್ಕೊಂಡು ನಗ್ತಾರೆ, ಗೇಲಿ ಮಾಡ್ತಾರೆ. ಸೊ ಅದರಿಂದ ನಾನು ಜನರ ಹತ್ರ ಹೇಳ್ಕೊಳ್ಳೋದು ಕಮ್ಮಿನೇ, ನಮ್ಮದೇನೇ ಪ್ರಾಬ್ಲಮ್ ಇದ್ರೂ. ಸೊ ಅದಕ್ಕೆ ದೇವ್ರ ಹತ್ರ ಹೇಳ್ಕೊಬಿಡ್ತೀನಿ. ಪ್ರಾಬ್ಲಮ್ ಅಂತ ಅಂದರೆ ಬರೀ ದುಡ್ಡಿನ ಪ್ರಾಬ್ಲಮ್ ಅಂತ ಅಲ್ಲ, ಕೆಲವೊಂದಿಷ್ಟು ಊರ ಕಡೆಯೂ ಸ್ವಲ್ಪ ಸಮಸ್ಯೆ ಆಗಿತ್ತು. ಸೊ ಅದ್ರದ್ದಾಗಿರ್ಬೋದು, ಆಮೇಲೆ ಇರುತ್ತೆ ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಇರುತ್ತೆ, ನಂದಾಗಿರ್ಬೋದು, ಹಸ್ಬೆಂಡ್ದಾಗಿರ್ಬೋದು, ಮನ್ವಿತದಿಗೆ ಅವನಿಗೆ ಚೆನ್ನಾಗಿ ನಾನು ಅಂದ್ಕೊಂಡಿದ್ದು ಫಸ್ಟು ಮನ್ವಿತ್ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಚೆನ್ನಾಗಿದ್ದರೆ ನಾನು ಅತ್ತೆ ಕೂಡ ಚೆನ್ನಾಗಿರ್ತೀವಿ ಅಂತ ನಾನು ಅಂದ್ಕೊಂಡಿದ್ದು. ಫಸ್ಟು ಅವರಿಬ್ಬರು ಚೆನ್ನಾಗಿದ್ದರೆ ನಾವಿಬ್ಬರು ಚೆನ್ನಾಗಿದ್ದಂಗೆ. ಸೊ ಅದಕ್ಕೇ ಎಲ್ಲ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದರೂ ಫಸ್ಟ್ ನಾನು ಹೊರಟು ನಿಂತ್ಕೊಳ್ತೀನಿ. ಸೊ ಯಾರು ಬರಲಿ ಯಾರು ಬಿಡಲಿ, ನಾನು ಮಾತ್ರ ಹೊರಟು ನಿಂತ್ಕೊಳ್ತೀನಿ. ಸೊ ಇದಕ್ಕೋಸ್ಕರ ನಾನಿವತ್ತು ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ಮಾರ್ಕೆಟ್ ಹತ್ರ ಜಲಕಂಠೇಶ್ವರ ಹೋಗೋಣ ಅಂತ. ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ಸೊ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದು. ಬಟ್ ತುಂಬ ದೂರ. ನವರಿತಂಗೆ ಕರೆದೆ, ಅವಳಿಗೂ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ವಲ್ಪ ಟೈರ್ಡ್ ಆಗಿರೋದ್ರಿಂದ ಅವಳು ನೆಕ್ಸ್ಟ್ ಅಕ್ಕ ಹೋಗೋಣ ಅಂತ ಅಂದ್ಲು. ಅದಕ್ಕೋಸ್ಕರ ನಾನು ಇಲ್ಲೇ ಬಂದೆ. ಜನ ಏನು ಅಷ್ಟೊಂದಿರಲಿಲ್ಲ, ನಾವು ಹೋಗಿ ಸ್ವಲ್ಪ ಲೇಟ್ ಆಗಿತ್ತು, ಜನ ಎಲ್ಲ ಹೊರಟು ಹೋಗಿದ್ರು. ದೀಪ ಎಲ್ಲ ಅಂಟಿಸಿ ಅಂಟಿಸಿ ಹೋಗಿದ್ರು ಅವರು. ಮುಂದ್ಗಡೆ ಎಲ್ಲ ದೀಪ ಎಲ್ಲ ಅಂಟಿಸಿದ್ದೆಲ್ಲ ಇಟ್ಟಿದ್ರು. ಸೊ ಹಾಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಪ ಆಂಟಿ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಅವರಿಗೆ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ಆ ಥರ ಇಟ್ಟಿದ್ದಾರೆ. ನೋ ಪ್ರಾಬ್ಲಮ್, ನನಗೇನು ಆ ಥರ ಏನಿಲ್ಲ. ಪಾಪ ಇಟ್ಕೊಂಡಿದ್ದಾರಲ್ಲ ಅಷ್ಟು ಸಾಕು. ನಾನು ಆಂಟಿ ಒಂದು ಸ್ವಲ್ಪ ಇಟ್ಕೊಂಡ್ರೆ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನ, ಸೊ ಅಪ್ಲೋಡ್ ಮಾಡಬೇಕಂತ ಅಂದೆ. ಸರಿ ಅಂತ ಹೇಳ್ಬಿಟ್ಟು ಇಟ್ಕೊಂಡ್ರು. ಸೊ ಈ ಥರ ನಾನು ದೇವ್ರನ್ನ ಯಾಕೆ ಅಷ್ಟು ನಂಬ್ತೀನಿ ಅನ್ನೋದಕ್ಕೆ ಇದೇ ಒಂದು ರೀಸನ್ನು. ನಾನೇನೇ ಒಂದು ನನ್ನ ಹತ್ರ ಏನೇ ಒಂದು ಗೊಂದಲ ಇದ್ದರು, ನಾನೇನೇ ಒಂದು ಸಕ್ಸಸ್ ಮಾಡಬೇಕಂತಂದರೆ, ಏನೇ ಒಂದು ಮುಂದ್ಗಡೆ ನನ್ನ ಗೋಲ್ ಇದೆ ಅಂತ ಅಂದರೆ ಅದನ್ನು ಫಸ್ಟ್ ಹೇಳ್ಕೊಳ್ಳೋದು ದೇವ್ರ ಹತ್ರ, ಆನಂತರ ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊಳ್ತೀನಿ. ಫಸ್ಟ್ ದೇವರು, ಆನಂತರ ನನ್ನ ದೇವರು, ನನ್ನ ಹಸ್ಬೆಂಡು. ಸೊ ಇಬ್ಬರ ಹತ್ರ ನಾನು ಹೇಳ್ಕೊಳ್ಳೋದು. ನಾನು ಏನೇ ಮಾಡ್ತೀನಿ ಅಂದರೂ ಹಸ್ಬೆಂಡು ಸಪೋರ್ಟ್ ಇದ್ದೇ ಇರುತ್ತೆ, ದೇವರು ಅನುಗ್ರಹ ಕೂಡ ಇದ್ದೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದು. ನೋಡಿ, ದೀಪ ಎಲ್ಲ ರೆಡಿ ಆಯಿತು. ಆನಂತರ ಆಂಟಿಯವರೇ ಅವರು ಪಾಪ ಹೆಲ್ಪ್ ಮಾಡ್ತಾಯಿದ್ರು ನನಗೆ ದೀಪ ಅಂಟಿಸೋದಾಗಿರ್ಬೋದು ಎಲ್ಲನೂ. ಮನ್ವಿತ್ ನಾನು ಹಚ್ತೀನಿ ಮಮ್ಮಿ ಅಂತ ಹೇಳ್ತಾ ಇದ್ದ. ಅವನ ಕಡೆನೇ ಹಚ್ಚಿಸಿದ್ದೆ. ಸ್ವಲ್ಪ ಕರ್ಪೂರ ಎಲ್ಲ ಹಚ್ಬಿಟ್ರೆ ಚೆನ್ನಾಗಿ ಹತ್ತುತ್ತಲ್ವ. ಸೊ ಅವನೇ ಕಡ್ಡಿಗೀರಿ ಅವನೇ ಹಚ್ಚಿದ. ಸೊ ತುಂಬ ಖುಷಿ ಆಯಿತು ಇವತ್ತಿನ ಒಂದು ದಿನ ಅಂತ ಹೇಳ್ಬೋದು. ಸೊ ಹಾಗೆ ಒಂದು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರದ್ದು ಕೂಡ ಇದರಲ್ಲೇ ತೊಗೊಳ್ತೀನಿ ವಿಡಿಯೋದಲ್ಲಿ. ಸೊ ಜನ ಕೂಡ ನೋಡಿ, ಅಷ್ಟೊಂದು ಜನ ಇಲ್ಲ, ಎಲ್ಲ ಜನ ಬಂದು ಸಿಕ್ಕಾಪಟ್ಟೆ, ಮಾರ್ನಿಂಗ್ ಅಂತೂ ಸಿಕ್ಕಾಪಟ್ಟೆ ಜನ ಇದ್ರಂತೆ. ಬಂದ್ಬಿಟ್ಟೆಲ್ಲ ದೀಪ ಅಂಟಿಸಿ ಹೋದರು. ಸೊ ನಾನು ಕೂಡ ಅಲ್ಲೇ ಇಟ್ಟು ಬಂದು ಈಚೆ ಪ್ರಸಾದ ಎಲ್ಲ ತೊಗೊಂಡು ಆ ನಂತರ ಬಂದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಬರ್ಬೋದು, ಅಂದರೆ ನಮ್ಮದೇ ದೇವಸ್ಥಾನ, ಶಿವನ ದೇವಸ್ಥಾನ. ಸೊ ಹಾಗೆ ಬಂದು ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡು ಬಂದೆ. ಸ್ವಲ್ಪ ಮನೆಯಿಂದ ಗಡಿಬಿಡಿದ ಹೊರಟೋದ್ರಿಂದ ಚೈನ್ ಹಾಕೊಳ್ಳೋಕ್ಕಾಗಿಲ್ಲ, ಮಾಂಗಲ್ಯ ಚೈನ್ ಹಾಕೊಳ್ಳೋಕ್ಕಾಗಿಲ್ಲ. ಆನಂತರ ಕಿವಿ ಓಲೆ ಕೂಡ ಮರ್ತು ಬಂದೆ ನಾನು, ಆ ಥರ ಆಗಿಬಿಟ್ಟಿತ್ತು. ಸೊ ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಮನೇಲಿ, ನನ್ನ ಊರಲ್ಲಿ ಇವತ್ತೇ ದೀಪ ಅಂಟಿಸೋದು, ಅತ್ತೆ ಕೂಡ ಇವತ್ತೇ ದೀಪ ಅಂಟಿಸೋದು. ಅದಕ್ಕೋಸ್ಕರ ನಾನು ಊರಲ್ಲಿ ಇಲ್ಲಿ ನಾನು ಅಂಟಿಸೋಣ ಅಂತ, ನಾನು ಊರಲ್ಲಿ ಯಾವಾಗ ಮಾಡ್ತಾರೆ ಆವಾಗ ಮಾಡೋಣ ಅಂತ ಅಂದ್ಕೊಂಡು ನಾನೇ ಮಾಡಿದ ತುಪ್ಪ ಇದು. ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹಾಕಿದ್ದೀನಿ ಲಾಸ್ಟ್ ವ್ಲಾಗಲ್ಲಿ ತುಪ್ಪ ಕಾಸ್ತಾ ಇರೋದು. ಸೊ ಆ ಒಂದು ತುಪ್ಪ ಇದು ತುಂಬ ಚೆನ್ನಾಗಿ ಬಂತು ತುಪ್ಪ. ಆನಂತರ ಅದರದ್ದೇ ದೀಪನ ಇವಾಗ ಹಚ್ಬಿಟ್ಟು ಅಂಟಿಸ್ತಾ ಇದ್ದೀವಿ. ಮನ್ವಿತ್ ಕಡೆನೇ ಅಂಟಿಸ್ತಾ ಇದ್ದೀನಿ. ಅವನೇ ನಾನು ಅಂಟಿಸ್ಬೇಕು ಅಂತ ತುಂಬ ಕಿರಿಕಿರಿ ಮಾಡ್ತಾ ಇದ್ದ. ಅವನಿಗೇನೋ ಗೊತ್ತಿಲ್ಲ, ಈ ಥರ ಫೆಸ್ಟಿವಲ್ ಅಂದರೆ ತುಂಬಾ ಇಷ್ಟ, ಹಬ್ಬಗಳಂತಂದರೆ. ದೀಪಾವಳಿ ಹಬ್ಬ ಮುಗ್ದಾದ್ಮೇಲೆ ಕೇಳ್ದ, ಅಮ್ಮ ಹಬ್ಬ ಮುಗ್ದೋಯ್ತಾ ಮುಗ್ದೋಯ್ತಾ ಅಂತ ಕೇಳ್ತಾ ಇದ್ದ. ಆ ಮುಗೀತು ಮಗನೇ, ನೆಕ್ಸ್ಟು ವರ್ಷ ಮತ್ತೆ ಬರುತ್ತೆ ಅಂತ ಅಂತ ಇದ್ದೆ. ಕೆಲವು ಜನ ಹೆಂಗಂದರೆ ಮಕ್ಕಳು ಏನೇ ಒಂದು ಮಾತಾಡಿದ್ರು ಅವರಿಗೆ ಆನ್ಸರ್ ಮಾಡೋದಿಲ್ಲ, ಕೆಲವೊಂದು ಆನ್ಸರ್ ಮಾಡೋವಂಥದ್ದು ಮಾಡಲ್ಲ, ಸೊ ಇಗ್ನೋರ್ ಮಾಡಿಬಿಡ್ತಾರೆ. ಸೊ ಆ ಥರ ಮಾಡಬಾರ್ದು. ಮಕ್ಳು ಏನೇ ಕ್ವಶನ್ ಕೇಳಿದ್ರು ಅದಕ್ಕೆ ಆನ್ಸರ್ ಮಾಡಬೇಕು. ಅವಾಗಲೇ ಅವರಿಗೆ ತಿಳುವಳಿಕೆ ಅನ್ನೋದು ಬೇಗನೆ ಬರುತ್ತೆ. ಸೊ ನಾನು ಅಂದ್ಕೊಂಡಿರೋದು, ಹಸ್ಬೆಂಡ್ ಅಂದ್ಕೊಂಡಿರೋದು ಇಷ್ಟೇ, ಅವ್ರು ಏನೇ ಕೇಳಿದ್ರು ಅದಕ್ಕೆ ಆನ್ಸರ್ ಮಾಡಬೇಕು, ಮಾಡೋದು ಮಾತ್ರ, ಮಾಡಬೇಕಾಗಿರೋದು ಮಾತ್ರ ಮಾಡಲೇಬೇಕು. ಕೆಲವೊಂದಿಷ್ಟು ಡೌಟ್ಸ್ಗಳು ಮಕ್ಕಳು ಕೇಳೇ ಕೇಳ್ತಾರೆ. ಏನಾದರೂ ಈಚೆ ಯಾರಾದರೂ ಮಾತಾಡ್ತಾ ಇದ್ದರೆ ಅದು ಮನೆಗೆ ಬಂದು ಕೇಳ್ತಾರೆ, ಅಮ್ಮ ಹಿಂಗಂದ್ರೇನು ಹಂಗಂದ್ರೇನು ಅಂತ. ಅಂಥದ್ದೆಲ್ಲ ಕೆಟ್ಟ ಕೆಟ್ಟ ಅಂದರೆ ಬ್ಯಾಡ್ ವರ್ಡ್ಸ್ ಆಗಿರ್ಬೋದು, ಬ್ಯಾಡ್ ಥಿಂಗ್ಸ್ ಆಗಿರ್ಬೋದು, ಅದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಅಲ್ಲಿಗೆ ಮಾತಾಡಬಾರ್ದು ಮಗನೇ, ಮಾತಾಡಬಾರ್ದೆಲ್ಲ ಬ್ಯಾಡ್ ಬ್ಯಾಡ್ ಮ್ಯಾನರ್ಸ್ ಅಂತ ಹೇಳಿದ್ರೆ ಅಲ್ಲಿಗೆ ಸುಮ್ಮನಾಗ್ಬಿಡ್ತಾನೆ ಅವನು, ಮಾತಾಡಲ್ಲ. ಸೊ ಈಚೆ ಕಡೆ ಜನರು ಕೆಲವು ಜನ ಮಾತಾಡ್ತಾರೆ ಅಥವಾ ಬಸ್ಸಲ್ಲಿ ಮಾತಾಡ್ತಾ ಇರ್ತಾರೆ. ಸೊ ಅದರಲ್ಲಿ ಕೇಳ್ಕೊಂಡು ನನಗೆ ಹೇಳ್ತಾರೆ, ಅಮ್ಮ ಹಿಂಗಂದ್ರೇನು ಹಂಗಂದ್ರೇನು ಅಂತ. ಸೊ ಆ ಥರ ಮಕ್ಕಳು ಅವ್ರಿಗೆ ಗೊತ್ತಾಗಲ್ಲ. ಸೊ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ನಾವೇ, ಬಟ್ ಮಾಡೋಂಥದ್ದು ಮಾತ್ರ ಮಾಡಬೇಕು. ಸೊ ಇಷ್ಟೊಂದಾಯಿತು. ಅನಂತರ ದೀಪ ಅಂಟಿಸ್ತಾ ಇದ್ದೀನಿ. ಮನೆ ದೇವರಿಗೆ ಸ್ವಲ್ಪ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ, ಮನ್ವಿತು ಸ್ನಾನ ಮಾಡ್ದೆ, ಹಸ್ಬೆಂಡ್ ಕೂಡ ಸ್ನಾನ ಮಾಡಿ ರೆಡಿ ಆದರು. ಸೊ ಹಾಗೆ ಮನ್ವಿತದ್ದು ಗೋವಾ ಶರ್ಟ್ ನೋಡಿ ಚೆನ್ನಾಗಿದೆಯಾ? <laughs> ಆ್ಯಕ್ಚುಲಿ ಇದು ಯಾರೋ ಹಸ್ಬೆಂಡು ಕಾಲಿಗೆ ಅವರು ಗಿಫ್ಟ್ ಮಾಡಿರೋದು ಮನ್ವಿತಿಗೆ ಗೋವಾದಿಂದ ತಂದು. ಸೊ ಚೆನ್ನಾಗಿತ್ತು. ಆಮೇಲೆ ದೀಪ ಎಲ್ಲ ಅಂಟಿಸಿ ಆನಂತರ ಇವತ್ತಿನ ವ್ಲಾಗ್ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ನೆಕ್ಸ್ಟ್ ಮಂಗಳವಾರದ ಕೂಡ ವ್ಲಾಗ್ ಇದರಲ್ಲೇ ಕಂಟಿನ್ಯೂ ಆಗುತ್ತೆ, ದಯವಿಟ್ಟು ನೋಡ್ಕೊಳ್ಳಿ.
ಪ್ರಸಾದಕ್ಕೆ ಏನಾದ್ರು ಮಾಡೋಣ ಅಂದ್ಕೊಂಡೆ, ಹಸ್ಬೆಂಡು ಬೇಡ ಕಣೆ ಅಂತ ಅಂದರು. ಸೊ ಅದಕ್ಕೆ ಬಾಳೆಹಣ್ಣದು ಏನು ಪಂಚಾಮೃತ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡಿದೆ. ಸೊ ಅಷ್ಟೇ. ಈ ನಾನು ಅಂದ್ಕೊಂಡಿದ್ದು ಹೆಸರುಬೇಳೆ ಪಾಯಸ ಅಂದರೆ ಹಸ್ಬೆಂಡಿಗೆ ತುಂಬಾ ಇಷ್ಟ. ಸೊ ಅದೇ ಮಾಡೋಣ ಅಂದ್ಕೊಂಡೆ, ಅವ್ರು ಯಾಕೋ ಬೇಡ ಅಂತ ಅಂದರು. ಯಾಕೋ ಸ್ವೀಟು ಇತ್ತೀಚೆಗೆ ಜಾಸ್ತಿ ಆಗಿದೆ. ದಸರಾದಲ್ಲಿ ಹಸ್ಬೆಂಡ್ ಆಫೀಸಲ್ಲಿ ಕೊಟ್ಟಿರೋದು, ಆಮೇಲೆ ದೀಪಾವಳಿ ಟೈಮಲ್ಲಿ ಎಲ್ಲ ತುಂಬಾ ಆಗ್ಬಿಡ್ತು. ಈ ಸರಿ ಸ್ವೀಟ್ ಜಾಸ್ತಿ ತಿಂದುಬಿಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ಏನಿಲ್ಲ, ಬಟ್ ಇವಾಗಲಿಂದನೇ ಅವ್ರು ಸ್ವಲ್ಪ ಡಯಟ್ ಮಾಡ್ತಾಯಿದ್ದಾರೆ. ಸ್ವೀಟ್ ತಿಂದರೆ ಬರೀ ಶುಗರ್ ಬರುತ್ತೆ ಅಂತ ಅಲ್ಲ, ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗುತ್ತೆ, ದಪ್ಪ ಕೂಡ ಆಗ್ತಾರೆ. ನಾನಾಗಿರೋದು ಅದೇ ಕಾರಣ. ಕೆಲವು ಯಾರೋ ರೀಲ್ಸಲ್ಲಿ ಕೇಳ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲಿ, ಫಸ್ಟು ತೆಳ್ಳಗಿದ್ರಿ, ಇವಾಗ ಯಾಕೆ ದಪ್ಪ ಆಗಿದ್ರಿ, ಏನು ಮಾಡಿದ್ರಿ ಅಂತ. ಆ ಥರ ಏನೂ ಮಾಡಿಲ್ಲ ನಾನು. ಸಡನ್ನಾಗಿ ಅದು ಲೇಡೀಸ್ಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಿರುತ್ತೆ, PCOD problem ಇದೆ ಅಂತ ನಿಮ್ಗೆ ಹೇಳಿದ್ದೆ ನಾನು. ಸೊ ಅದರಿಂದ ಸ್ವಲ್ಪ ವೇಟ್ ಜಾಸ್ತಿ ಆಗಿದೆ, ಬಿಟ್ಟರೆ ಬೇರೆ ಏನಿಲ್ಲ. ಆನಂತರ ನಾನು ಕೂಡ ಮನ್ವಿತ್ತು ಇಲ್ಲೇ ಸೈಕಲಲ್ಲಿ ಆಡ್ತಾ ಇದ್ದ.
ಒಬ್ಬರು ಹುಡುಗಿ ಜೊತೆ. ಸೊ ನಾನು ಹಾಗೆ ವಾಕ್ ಮಾಡ್ತಾಯಿದ್ದೀನಿ. ಡೈಲಿ ಸಂಜೆ ನಾನು ವಾಕ್ ಮಾಡ್ತೀನಿ ಈ ಥರ. ಇವಾಗ ಸಂಜೆ ಅಂತೂ ತುಂಬ ಚಳಿ ಬೀಳುತ್ತೆ, ಈಚೆ ಹೋಗೋ ಹಾಗಿಲ್ಲ, ಅಷ್ಟು ಚಳಿ ಆಗಿರುತ್ತೆ. ಬೆಳಗ್ಗೆನೂ ಅಷ್ಟೇ ನಾನು ಡೋರ್ ಕ್ಲೋಸ್ ಮಾಡಿಕೊಂಡೆ ಅಡುಗೆ ಮಾಡ್ತೀನಿ. ಡೋರ್ ಯಾವತ್ತೂ ಕ್ಲೋಸ್ ಮಾಡ್ಕೊಂಡು ಅಡುಗೆ ಮಾಡಲ್ಲ ನಾನು, ಹೊಗೆ ತುಂಬ್ಕೊಳ್ಳುತ್ತೆ, ಒಗ್ಗರಣೆ ವಾಸನೆ ಆಗುತ್ತೆ ಅಂತ. ಬಟ್ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಚಳಿ, ನಂಗೆ ಚಳಿ ಅಂತೂ ತಡ್ಕೊಳಕ್ಕಾಗಲ್ಲ. ಸೊ ಅದಕ್ಕೆ ವಾಕ್ ಮಾಡ್ಕೊಬಂದು ಆನಂತರ ಸಿಕ್ಕಾಪಟ್ಟೆ ನನಗೆ ಲೆಗ್ ಪೇನ್ ಆಗ್ತಾಯಿದೆ, ಕಾಲು ತುಂಬ ನೋವು, ಆಮೇಲೆ ಎಡಗಾಲು ತುಂಬ ನೋವು ಆಗ್ತಾಯಿದೆ. ಸೊ ಅದಕ್ಕೆ ನಾನು ಹಾಗೆ ಸುಮ್ಮನೆ ಹಸ್ಬೆಂಡ್ ಜೊತೆ ಮಾತಾಡ್ತಾ, ಕಾಲು ಸಿಕ್ಕಾಪಟ್ಟೆ ನೋವು ಕಣ್ರಿ, ಇದು ಏನೋ ಗೊತ್ತಿಲ್ಲ ಏನಾಗಿದೆ ಅಂತ ಹೇಳಿ ಮಾತಾಡ್ತಾಯಿದ್ದೆ. ಅದನ್ನು ಕೇಳಿಸ್ಕೊಂಡು ಮನ್ವಿತ್ ಪಟ್ಟಂತ ಎದ್ದು ಕೂತ್ಕೊಂಡು ಕಾಲು ಒತ್ತಾ ಇದ್ದಾನೆ. ಅಮ್ಮ ಕಾಲು ಒತ್ತಲಾ ನಾನು ಅಂತ. ಬೇಡ ಮಗನೇ, ಕೈ ನೋವಾಗುತ್ತೆ, ಹಸ್ಬೆಂಡ್ ಒತ್ತಕ್ಕೆ ಬಿಡಲ್ಲ, ಕೈ ನೋವಾಗುತ್ತೆ ಬೇಡ ಅಂತ ಹೇಳ್ತಾರೆ. ಸೊ ಆದ್ರೂ ಅವನು ಮಮ್ಮಿ ನಾ ಕಾಲು ಒತ್ತೀನಿ, ನಿಂಗೆ ಕಾಲು ನೋವಲ್ವ ನಿನಗೆ, ಒತ್ತೀನಿ ಅಂತ. ಸೊ ಮಕ್ಕಳು ಎಷ್ಟೊಂದು ಅಬ್ಸರ್ವ್ ಮಾಡ್ತಾರೆ ಅಂತಂದರೆ, ಮನ್ವಿತಿಗೆ ನಾನು ಅಂತಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ನಾನು ಒಂದು ನಿಮಿಷನೂ ಬಿಟ್ಟಿರಲ್ಲ ಅವನು, ಆ ಥರ ನನಗೆ ತುಂಬ ಅಟ್ಯಾಚ್ ಆಗಿಬಿಟ್ಟಿದ್ದಾನೆ ಮನ್ವಿತ್. ಯಾಕಂದರೆ ನಾವಿಬ್ಬರೇ ಇದ್ದು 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 ಅವನು ಸಿಕ್ಕಾಪಟ್ಟೆ ನನಗೆ ಅಟ್ಯಾಚ್ ಆಗಿರೋದು. ನಾನು ಹೊಡೆದ್ರು ನಾನು ಬೈದರು ನಾನೇ ಸಮಾಧಾನ ಮಾಡ್ಬೇಕು ಅವನಿಗೆ, ಯಾರಾದರೂ ಬೈದರು ಹೊಡೆದ್ರು ಬಂದು ನಾನೇ ಸಮಾಧಾನ ಮಾಡಬೇಕು, ಆ ಥರ ನನ್ನ ಮಗ, ಮುದ್ದು ಮಗ. ದೇವರು ಅನುಗ್ರಹನ ಗೊತ್ತಿಲ್ಲ, ಇಂಥ ಒಳ್ಳೆ ಅಂದರೆ ಬುದ್ಧಿವಂತ ಮಗ ಹುಟ್ಟಿದ್ದಾನೆ ನನಗೆ. ಸಿಕ್ಕಾಪಟ್ಟೆ ಬುದ್ಧಿ, ತುಂಬ ಒಳ್ಳೆ ಮಗ. ಆಮೇಲೆ ನಾನು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನ್ನ ಮಗನಿಗೆ. ಸೊ ಈ ಒಂದು ಪ್ರೀತಿ ಯಾವಾಗಲೂ ಹೀಗೆ ಇರುತ್ತೆ ನನ್ನ ಮೇಲೆ ಅವನಿಗೆ ಅಂತ ಗೊತ್ತು ನನಗೆ. ಸೊ ಅಮ್ಮ ನಿನ್ನ ಜೊತೆನೇ ಮಲಗ್ತೀನಿ, ಅಮ್ಮ ನೀನು ತಬ್ಕೊಂಡು ಮಲಗ್ತೀನಿ ಅಂತ ತುಂಬ ಹೇಳ್ತಾನೆ. ಅಂದರೆ ನನಗೇನೋ ಒಂಥರ ಖುಷಿ ಅನಿಸುತ್ತೆ ನನ್ನ ಮಗ ಈ ಥರ ಮಾಡೋದ್ರಿಂದ. ಅಪ್ಪ ಬಾರೋ, ನಾ ಕರ್ಕೊಳ್ತೀನಿ ಬಾರೋ ಅಂದ್ರೂ ಹೋಗಲ್ಲ, ಇಲ್ಲ ಮಮ್ಮಿನೇ ಬೇಕು ಅವನಿಗೆ. ನಾನು ಆ ಕಡೆ ತಿರ್ಕೊಂಡು ಮಲ್ಕೊಂಡ್ರು ಮಮ್ಮಿ ಬಾ ಈ ಕಡೆ ತಿರ್ಕೊಂಡು ಮಲ್ಕೊ ಅಂತ ಹೇಳಿ ನಾನು ತಿರುಗಿಸ್ಬಿಟ್ಟು ಮಲಗಿಸ್ತಾನೆ. ಸೊ ಆ ಥರ ಮಗ. ಏನೋ ಗೊತ್ತಿಲ್ಲ, ನನಗೆ ಖುಷಿ ಅನಿಸುತ್ತೆ ನನ್ನ ಮಗನ ಕಂಡ್ರೆ. ಏನಾದರೂ ಹೇಳ್ಕೊಟ್ರು ಪಟ್ಟಂತ ಅಂದರೆ ತೊಗೊಳ್ತಾನೆ, ಅಷ್ಟು ಆ್ಯಕ್ಟಿವ್ ಇದ್ದಾನೆ. ನಾನಿವಾಗ ಅವನಿಗೆ ಅಭ್ಯಾಸ ಸ್ಟಾರ್ಟ್ ಮಾಡಿದ್ದೀನಿ, ಅ ಆ ಇ ಇಂದ ಸ್ಟಾರ್ಟ್ ಮಾಡಿದ್ದೀನಿ, ಅ ಆ ಇ ಈ ಇಂದ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಕನ್ನಡ ಫಸ್ಟ್ ಕಲಿಸ್ಕೊಂಡು ಆಮೇಲೆ ಮತ್ತೆ ABCD ಕಲಿಸ್ತೀನಿ. ಇನ್ನೂ ಒಂದು ವರ್ಷ ಟೈಮ್ ಇದೆ ಅವನಿಗೆ, 4 ಇಯರ್ಸ್ಗೆ ಹಾಕೋಣ ಅಂದ್ಕೊಂಡಿದ್ದೀವಿ. ಯಾಕಂದರೆ ಕೂದಲು ತೆಗೆಸ್ಬೇಕು, ಆನಂತರ ಅವ್ನು ಸ್ವಲ್ಪ ನನಗೆ ಅಟ್ಯಾಚ್ ಆಗಿಬಿಟ್ಟಿದ್ದಾನಲ್ಲ, ಸ್ವಲ್ಪ ಅವನ್ನ ಅಂದರೆ ಸ್ವಲ್ಪ ದೊಡ್ಡಕ್ಕಾಗಲಿ ಅಂತ ನಾನು ಅಂದ್ಕೊಂಡಿದ್ದು. 4 ಇಯರ್ಸ್ಗೆ ಹಾಕ್ತೀವಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲೆಲ್ಲ ಕೇಳಿದ್ವಿ ಒಂದು ಕಡೆ, 4 ಇಯರ್ಗೆ ಹಾಕಿ ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಸೊ ಓಕೆ, 4 ಇಯರ್ಸ್ಗೆ ನಾನು ಸ್ಕೂಲಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಸೊ ಈ ಥರ ಇತ್ತು ಇವತ್ತಿನ ದಿನ. ಆನಂತರ ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಮನ್ವಿತ್ ಇಬ್ಬರೂ ಆ್ಯಪಲ್ ಜ್ಯೂಸ್ ಕುಡಿತಾಯಿದ್ವಿ, ಆ್ಯಪಲ್ ಮಿಲ್ಕ್ ಶೇಕ್ನ. ಬೆಳಗ್ಗೆ ಎದ್ದ ತಕ್ಷಣ ನಾನು ಮನ್ವಿತಿಗೆ ಬಾದಾಮಿ ಬಿಡಿಸ್ಕೊಡ್ತೀನಿ, ಒಂದೆರಡು ತಿಂತಾನೆ, ಒಂದೆರಡಲ್ಲ ನಾಲ್ಕು ತಿಂತಾನೆ. ಆನಂತರ ಈ ಥರ ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ. ಬನಾನ ಆಗಿರ್ಬೋದು, ಆನಂತರ ಆ್ಯಪಲ್ ಆಗಿರ್ಬೋದು, ಆಮೇಲೆ ಇನ್ನೊಂದು ಫ್ರೂಟ್ ಸಿಗುತ್ತೆ, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಲಾಸ್ಟ್ ಟೈಮ್ ತೋರಿಸಿದ್ನ ಅದು. ಆ ಫ್ರೂಟ್ಸ್ದು ಮಿಲ್ಕ್ ಶೇಕ್ ಆಗಿರ್ಬೋದು ಕುಡಿತಾನೆ ಮನ್ವಿತ್, ಆ ಥರ ಏನಿಲ್ಲ. ಕುಡಿದ್ಬಿಟ್ಟು ಆನಂತರ ನೆಕ್ಸ್ಟು ತಿಂಡಿ ತಿನಿಸಾಗಿರ್ಬೋದು. ಆಮೇಲೆ ತಿಂಡಿ ತಿನಿಸು ಆದಮೇಲೆ ಒಂದು 12 ಗಂಟೆ ಹಿಂಗೆ ಒಂದು ಲೋಟ ಹಾಲು ಕೊಡ್ತೀನಿ, ಕುಡಿತಾನೆ. ಕುಡಿದ ನಂತರ 1:30 2 ಗಂಟೆಗೆ ಊಟ ಈ ಥರ ಮಾಡಿಸ್ತೀನಿ.
ಮನ್ವಿತಿಗೆ ಆವಾಗಷ್ಟೇ ಅವನೇನೋ ಬಾದಾಮಿ ತಿಂತಾ ಇದ್ದ, ಅದೆಲ್ಲ ಮುಖಕ್ಕೆಲ್ಲ ಹಚ್ಕೊಬಿಟ್ಟಿದ್ದ. ಆನಂತರ ಇವಾಗ ಶೇಕ್ ಕುಡಿತಾ ಇದ್ದ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ. ಸೊ ಈ ಥರ ಇತ್ತು ಇವತ್ತಿನ ದಿನ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಇದೇ ಹೇಳಿಬಿಟ್ಟೆ. ಸೊ ನಂತರ ಮನ್ವಿತಿಗೆ ಕಾರ್ಟೂನಲ್ಲಿ ಚಿಂಟು ಟಿವಿಲಿ ಲಿಟ್ಲ್ ಕೃಷ್ಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದೊಂದು ಹಾಕಿದರೆ ಸಾಕು, ಸುಮ್ಮನೆ ನೋಡ್ತಾ ಕೂತ್ಕೊಂಡಿರ್ತಾನೆ, ಕಿರಿಕಿರಿ ಮಾಡಲ್ಲ, ಏನಿಲ್ಲ, ನೋಡ್ತಾ ಕೂತ್ಕೊಂಡಿರ್ತಾರೆ. ನಾನು ಕೂಡ ಇವಾಗ ಶೇಕ್ ಕುಡಿದ್ಬಿಟ್ಟು, ಹಸ್ಬೆಂಡು ಆ್ಯಕ್ಚುಲಿ ಅವರಿಗೆ ಫ್ರೂಟ್ಸ್ ಸಲಾಡ್ ಮಾಡಿಕೊಟ್ಟಿದ್ದೆ, ತಿನ್ಕೊಂಡು ಹೋದರು, ಅಂದರೆ ತೊಗೊಂಡು ಹೋದರು, ತಿಂತಾರಲ್ಲೇ. ನಾ ಜ್ಯೂಸ್ ಕುಡಿತಾ ಇದ್ದೀವಿ, ಮಿಲ್ಕ್ ಶೇಕ್ನ. ಸೊ ಮನ್ವಿತಿಗೆ ಚಿಂಟು ಹಾಕ್ಕೊಟ್ಬಿಡ್ತೀನಿ. ಬೆಳಗ್ಗೆ ಒಂದು 10:30ಗೆ ಬರುತ್ತೆ, 10 ಗಂಟೆಗೆ ಬರುತ್ತೆ ಚಿಂಟು ಲಿಟ್ಲ್ ಕೃಷ್ಣ. ಸ್ನಾನ ಮಾಡಿಸಿ ರೆಡಿ ಆಗಿಬಿಟ್ಟು ನಾನು ಮನ್ವಿತು ಇದನ್ನ ಹಾಕ್ಕೊಡ್ತೀನಿ, ನೀವು ನೋಡ್ತಾ ಕೂತ್ಕೊಂಡಿರ್ತಾನೆ ಅವನು. ಆ ನಂತರನೇ ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ತೀನಿ ನಾನು. ಮನೆ ಪಾತ್ರೆ ತೊಳೆದಾಗಿರ್ಬೋದು, ತಿಂಡಿ ತಿಂದಿರೋದೆಲ್ಲ ಬೇರೆ ಪಾತ್ರೆ ಹಾಕಿಟ್ಟಿರ್ಬೋದು, ಅದನ್ನೆಲ್ಲ ಮಾಡ್ಕೊಳ್ತೀನಿ. ಸೊ ಅವನಿಂದ ನನಗೆ ಯಾವುದೇ ಥರ ಕಿರಿಕಿರಿ ಇಲ್ಲ. ಈ ಥರ ಇತ್ತು ಇವತ್ತಿನ ವ್ಲಾಗು. ಓಕೆ, ಇಷ್ಟೇ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ತಪ್ಪದೇ ಸಿಗ್ತೀನಿ, ಓಕೆನಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೋ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ ನನ್ನ ವೀಡಿಯೋಸ್ ನೀವು ನೋಡ್ಬೋದು ಅಷ್ಟೇ. ಓಕೆನಾ? ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.